ವಿದ್ಯಾರ್ಥಿನಿಯರ ಶೌಚಾಲಯಕ್ಕಿಲ್ಲ ಕೊಂಡಿ, ಮಕ್ಕಳಿಗೆ ಹಿಗ್ಗಾಮುಗ್ಗ ಥಳಿಸಿದ್ರ ಶಿಕ್ಷಕರು. ಇಳಕಲ್ ತಾಲೂಕಿನ ತೋಂಡಿಹಾಳ ಗ್ರಾಮದಲ್ಲಿರುವ ಸಮಾಜ ಕಲ್ಯಾಣ ಇಲಾಖೆಯ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಸತಿ ಶಾಲೆಯಲ್ಲಿ ಮಕ್ಕಳಿಗಾಗ್ತಿರುವ ಸಮಸ್ಯೆಗಳು ಒಂದೆರಡಲ್ಲ. ಮಕ್ಕಳ ಸಮಸ್ಯೆಗಳನ್ನ ಆಲಿಸಿದಾಗ ಸಮಸ್ಯೆಗಳಿಗೆ ಇನ್ನೊಂದು ಹೆಸರೇ ಈ ಶಾಲೆ ಅನ್ನುವಂತಿದೆ. ಸಮಸ್ಯೆಗಳನ್ನ ಹೇಳ್ತಲೇ ಮಕ್ಕಳು ಕಣ್ಣೀರಿಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ತಮಗಾಗ್ತಿರುವ ಸಮಸ್ಯೆಗಳನ್ನ ಖುದ್ದು ಶಾಲೆಯ ಕೊಠಡಿಗೆ ಕರೆದೊಯ್ದು ಮಕ್ಕಳು ವಿವರಿಸಿದ್ದಾರೆ. ಮಕ್ಕಳಿಗೆ ನರದಲ್ಲಿ ಕೊಡ್ತಾರಂತೆ ಇಂಜೆಕ್ಷನ್, ಇಂಜೆಕ್ಷನ್ ಚುಚ್ಚಿ ಚುಚ್ಚಿ ಕೊಡ್ತಾರಂತೆ ಟಾರ್ಚರ್. ಹೌದು, ಈ ವಿಷಯ ಕೇಳಿ ನಾವೊಂದು ಕ್ಷಣ ಬೆಚ್ಚಿ ಬಿದ್ವು. ಇಂಜೆಕ್ಷನ್ ತೆಗೆದುಕೊಂಡು ಮಕ್ಕಳು ನರದಲ್ಲಿ ಚುಚ್ಚಿ ಚುಚ್ಚಿ ಹಿಂಸೆ ಕೊಡ್ತಾರಂತೆ. ಮತ್ತದೇ ಸಿರಂಜಿನಿಂದ ಮತ್ತೊಬ್ಬ ವಿದ್ಯಾರ್ಥಿಗೂ ಚುಚ್ಚಿ ಹಿಂಸೆ ಕೊಡ್ತಾರಂತೆ. ಇಂತಹ ಅಮಾನವೀಯ ಘಟನೆಯನ್ನ ಮಕ್ಕಳ ಬಾಯಲ್ಲೇ ಕೇಳ್ನೋಡಿ. ಜ್ವರ ಬಂದು ಮಲಗಿದ್ರೂ ಹೇಳೋರಿಲ್ಲ ಕೇಳೋರಿಲ್ಲ. ನಾವು ಶಾಲೆಯ ಕೊಠಡಿಗಳನ್ನ ನೋಡ್ತಿರುವಾಗ ಒಬ್ಬ ವಿದ್ಯಾರ್ಥಿ ಜ್ವರದಿಂದ ಬಳಲ್ತಿದ್ದ. ಆದ್ರೆ ಮಧ್ಯಾಹ್ನವಾದ್ರೂ ಯಾರೂ ಕೂಡ ನೋಡಲು ಬಂದಿಲ್ಲ ಅಂತಾನೆ ವಿದ್ಯಾರ್ಥಿ. ಈ ಶಾಲೆಯ ಸಮಸ್ಯೆಗಳ ಕುರಿತು ಮಾತನಾಡಿದ ಯುವಕರು, ಜನಪ್ರತಿನಿಧಿಗಳು, ಅಧಿಕಾರಿಗಳು ತಕ್ಷಣ ಈ ಶಾಲೆಗೆ ಭೇಟಿ ನೀಡಿ ಸಮಸ್ಯೆಗಳನ್ನ ಬಗೆಹರಿಸಲು ಮನವಿ ಮಾಡಿದ್ರು. ಇನ್ನು ಈ ಶಾಲೆಯಲ್ಲಿ ಎಲ್ಲವೂ ಸರಿಯಿಲ್ಲ ಅನ್ನೋದು ಮಕ್ಕಳಿಂದಲೇ ಗೊತ್ತಾಗ್ತಿದೆ. ಕೂಡಲೇ ಜಿಲ್ಲಾಧಿಕಾರಿಗಳು, ಪ್ರತಿನಿಧಿಗಳು ಎಚ್ಚೆತ್ತುಕೊಳ್ಬೇಕಿದೆ. Shivakumara Kembavi Hiremath, NKS TV4, Bagalkot.
English sir ಇದನ್ನ ಇದು ಪೈಪ್ ತಗೊಂಡ್ ಹಿಂಗೆ ಬಡದಾರ್ರಿ, ರಗತ್ ಸೋರ ಆತಿತ್ರಿ.
ಆಮೇಲೆ ಡ್ರೆಸ್ಸಿಂಗ್
ಡ್ರೆಸ್ಸಿಂಗ್ ಮಾಡ್ಸೊಂಬಂದಿನ್ರಿ, ಕಡಿಮೆ ಆತ್.
ನಿನಗೇನ ಇನ್ನೊಬ್ರು ಯಾರೋ ತೋರ್ಸಿರ?
ಇನ್ನೊಬ್ಬ ಇಲ್ಲ ನೋಡ್ರಿ.
ಸೈನ್ಸ್ ಪೇಪರ್ ಮ್ಯಾಗ ಕಮ್ಮಿ ಮಾರ್ಕ್ಸ್ ತೊಗೊಂಡು ಕೊಡ್ದಾರ.
ಕಾಶಿಲಿಂಗ್, ನನ್ನ ಹೆಸರು ಕಾಶಿಲಿಂಗ್.
ಇವನ ಹೆಸರು ಕಾಶಿಲಿಂಗ್ ರೀ.
ಇಂಗ್ಲೀಷ್ ಸರ್ ಯಾವಾಗ ಬೇಕಾದ್ರೆ ಕ್ಲಾಸ್ ತಗೋತಾರ್ರಿ. ಮತ್ತ ಅವ್ರ ಒಮ್ಮೊಮ್ಮೆ 10ಕ್ಕೆ ತಗೋತಾರ್ರಿ, ಒಮ್ಮೊಮ್ಮೆ ಇಂತಲ್ಲಿ ಹೊಡಿತಾರ್ರಿ ಸರ್. ನರ ಹುಡಿ ಕೊಡ್ತಾರೆ, ಚುಚ್ತಾರಿ, ಇಂತಲ್ಲಿ ಚುಚ್ಚು ಚುಚ್ತಾರೆ, ಇಂತಲ್ಲಿ ಇಂತಲ್ಲಿ ಇನ್ನೊಬ್ರು ಚುಚ್ಚು ಇನ್ನೊಬ್ರು ಚುಚ್ತಾರ್ರಿ. ಮತ್ತ ಹ್ಞೂ ರೀ ಸರ್.
ಏನ್ ಸೂಜಿನ
ಈಗ ಅವ್ರು ನೀವು ಹೋಗಿ ಹೋಗಿ ನಮಗೇನ್ರ ಮಾಡ್ತಾರ್ರಿ ಅವ್ರು.
ಯಾರು ನಾವು ಹೋದ್ಮ್ಯಾಗ
ಹ್ಞೂ ರೀ, ಎಮ್ಮಡಿ ಕುಂತಾಗ ಹೆಂಗ್ ಬೇಕಾದಂಗ ಹೊಡಿತಿರ್ತಾರ್ರಿ. ಪೈಪ್ ತಗೊಂಡ್ ಹಿಂಗ್ ಹಿಂಗ್ ಬಾಗಿಸ್ ಹೊಡಿತಿರ್ತಾರ್ರಿ.
ಮತ್ತ ಆಮೇಲೆ ಹಿಂಗ್ ಹಿಡಿಸ್ತಾರ್ರಿ.
ಹಿಂಗ್ ಹಿಡಿಸ್ತಾರ್ರಿ. ಎಷ್ಟೊತ್ತಿನ ಮಟ ರೆಸ್ಟಿಗೆ ಕೇಳ್ರಿ, ರೆಸ್ಟಿಗೆ ಬಿಡಲ್ರಿ.
ಕೈ ಜಗ್ಗತ್. ಹೇಳಿದ್ರ ಸುಳ್ಳ ನಾಟಕ ಮಾಡ್ತೀರಿ, ಮನಿಗ್ ಹೋಗಾಕ ಅಂತಾರ.
ಜ್ವರ ಬಂದ್ರು ನಾಟಕ ಮಾಡ್ತಾರಂತಾರ.
ಹಾ ರೀ. ಹಾ ರೀ.
ಹಂಗ ಅಂತಾರ ಸರ್, ಹಂಗ ಹೇಳ್ತಾರ.
ಊರ್ ಹೋಗಾಕ.
ನಮ್ಮ ಅಪ್ಪ ಹೇಳಿದ್ರು ಸರ್, ನಮ್ಮ ಅಪ್ಪ ನನ್ನ ಬೈದ್ರು, ಚಂದ ಕಲ್ಯಾಕ ಆಗತ್ತಿಲ್ಲ ಅಂತ ಬೈದ್ರು. ಇಲ್ಲ
ಬರೇ ಟಿಸಿ ಟಿಸಿ ಅಂತಾರ್ರಿ ಸರ್.
ಕುಳಿದಡ್ಡ
ಅಲ್ಲ, ಏನಾಯ್ತು ಏನಂತ ಹೇಳಿದ್ರ?
ಕುಳಿದಡ್ಡೆ ಫೋನ್ ಹಚ್ಚಲ್ಲ ಅಂತ ನಿಮ್ಮ ನಂಬರ್ ಕೂಡ ಬಂದ, ಮತ್ತೆ ನಿಮ್ಮ ನಂಬರ್ ನಿನ್ನ ನಂಬರ್ ಕೊಡತ್ತಾರೆ ಸರ್.
ಅಲ್ಲ, ಎದ್ರ ಸಂಬಂಧ ಹೊಡೆದ್ರ ನಿನಗ?
ಇಲ್ಲೇ ಸ್ವಲ್ಪ ಇಲ್ಲಿ ಫೋನ್ ಮನೆ ಫೋನ್ ಮನ್ಯಾಗ ಫೋನ್ ಹಚ್ಚತ್ತಾರ ನಮ್ಮ ಅಪ್ಪನ ವಾಪಸ್ ಏನು ಇದ್ದಿದ್ದು ಹುಚ್ಚು ಹೇಳ್ತಾರೆ ಬರೀ ಸರ.
ಹೊಡ್ದಿಲ್ರಿ, ಮನಿ ಫೋನ್ ಹಚ್ಚಿ ಹೇಳ್ಯಾರ್ರಿ. ನಂದ್ರಿ ಇವಂದ್ರಿ ಹ್ಞೂನ್ರಿ, ಕುರಿ ದಡ್ಡಿಗೆ ಒಯ್ಯಾರ ಅಂತ ಹೇಳ್ಯಾರ್ರಿ, ಸುಳ್ ಸುಳ್ಳರಿ.
ಅಂದ್ರ ನಿಮ್ ಪೇರೆಂಟ್ಸಿಗೆ ತಪ್ಪ ತಪ್ಪ ಮಾಹಿತಿ ಕೊಡ್ತಾರ.
ಹ್ಞೂನ್ರಿ, ಟಿಸಿ ನಮ್ಮನ್ನ ಹೊಡಿತೇವ್ರಿ ಅವ್ರು.
ಹ್ಞೂ ಸರ, ನಾ ಹೇಳಿದ್ರೆ
ಪೇರೆಂಟ್ಸ್ ಎಲ್ಲ ನಮಗ್ ಹೊಡಿತೇವ್ರಿ.
ಒಳ ಏನ್ರ ಕೇಳಿ ಸಿಟ್ ಸಿಟ್ ಮಾಡ್ತಾರೆ. ಎಲ್ಲಾರು ಕೇಳಿ ಸರ್ ಸಿಟ್ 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 ಮಾಡ್ತಾರೆ.
ಕೊಡೋದ್ರ ಕೊಳ್ಳ ನಿಮ್ ಪೇರೆಂಟ್ಸಿಗೆ ಫೋನ್ ಹಚ್ಚಂತಾರ್ರಿ.
ಬಿಸ್ನೀರ್ ಏನು ಬಿಸ್ನೀರ್ ಚಲ್ದ ಬಿಸ್ನೀರ್ ಎಲ್ಲ ಮುರ್ತಿ ಅಂತಾರೆ ಸರ್.
ನಾವ್ ಏನು
ಅಲ್ಲಿ ಸ್ವಲ್ಪ ಇಲ್ಲಿ ಕುಡಿತಾರ ಸರ. ಮ್ಯಾಕ್ಸ್ ಫೋನ್ ನೋಡಿ ಹೇಳ್ತಿದ್ರಿ ಸರ. ಮ್ಯಾಕ್ಸ್ ಕರೆಕ್ಟ್ ಬುಕ್ ಬರ್ತಾವಲ್ಲ ಗೊತ್ತಿಲ್ಲ ಸರ. ಫೋನ್ ಒಳಗೆ ನೋಡಿ ಹೇಳ್ತಾರ್ರಿ ಸರ ನಮಗೆ.
ಏನ್ ಹೇಳ್ತಾರ?
ಮ್ಯಾಕ್ಸ್ ಫೋನ್ ಒಳಗೆ ನೋಡಿ ಹೇಳ್ತಾರೆ.
ಅರ್ಥ ಆಗಲ್ಲ. ಬೋರ್ಡ್ ತೋರ್ಸಿ ಏನಾಗೈತದ?
ಬೋರ್ಡ್ ಹೆಂಗೈತೆ ನೋಡ್ರಿ ಸರ್.
ಇದೇ ಇಲ್ಲ ಸರ್ ಹೇಳಪ್ಪಿ.
ಅಡಿಗ್ಯಾಗ ಹುಳ ಬರ್ತಾವ್ರಿ, ನೊಣ ಬರ್ತಾವ್ರಿ. ಅವ್ನ ಆಂಟಿಯಾರಿಗೆ ಹೇಳಿದ್ರ ದೊಡ್ಡ ಅಡಿಗೆ ಆಗತ್ರಿ, ಬರತಾವಲ್ರಿ ಬರ್ತಾವ ಅಂತಾರ್ರಿ. ಹೊಳ್ಳಿ ಫಿಲ್ಟರ್ ನೀರು ಡಬ್ಬಿಗೆ ನಮ್ ತಕ ರೊಕ್ಕ ಹಾಕಿ ಇಸ್ಕೊಂತಾರ್ರಿ. ಹೊಳ್ಳಿ ಅದು ಅಲ್ಲಿ ಫಿಲ್ಟರ್ ಒಳಗ ಅದೆಲ್ಲ ಹೊಲಸಾಗ್ಬಿಟ್ಟೈತ್ರಿ. ಅವನ್ನ ಕುಡಿಬೇಕ್ರಿ ನೀರ್ರಿ. ಹಾವು ಅಲ್ಲಿ ಕ್ಲಾಸ್ ಒಳಗ ಹಾವು ಬರ್ತಾವ್ರಿ. ರೆಸ್ಟಿಗೆ ಕೇಳಿದ್ರ ಬಿಡಲ್ರಿ. ಕಿಡ್ನಿ ಫೇಲ್ ಆದ್ರ ಫೇಲ್ ಆದ್ರಿ, ಸತ್ರ ಸಾಯ್ಲಿ ಅಂತಾರ್ರಿ.
ಹ್ಞೂ ಹ್ಞೂ ಮತ್ತೇನೇನು ತೊಂದರೆ ಅದಾವ ನಿಮಗಿಲ್ಲಿ?
ಎಮ್ಮಡಿ ಕುಂತಾಗ ಅಂತಾರ್ರಿ ಅದನ್ನೆಲ್ಲ ರೀ. ಎಸ್ ಎಸ್ ಸರ್ ಕ್ಲಾಸಿಗೆ ಬಂದಾಗ ಮಬ್ ಸೊಳ ಮಕ್ಳು ಹಂಗ ಹಿಂಗ ಅಲ್ಕಟ್ಟು ಬೈತಾರ್ರಿ.
ಹೆಸರೇನವ್ರು ಸರ್ದು?
ಬಸವರಾಜ್ ಬಂಡರ್ಗಲ್ ಇಲ್ರಿ ಬೈತಾರ್ರಿ.
ಅದಾರ ನೀ?
ಎಲ್ಲ ಕ್ಲಾಸ್ ಗೀಸ್ ಎಲ್ಲ?
ಅಣ್ಣಿ ರವಿವಾರ ಚಿಕನ್ ಕೊಟ್ಟಿಲ್ರಿ ಸರ್. ಚಿಕನ್ ಇಲ್ಲೇ ಮಾಡಿ ಅಲ್ಲಿ ಹೊರಗೆ ಹೋಗಿ ಉಂಡ್ ಬರ್ತಾರ್ರಿ. ಸಾಲಿಂದ ಎಲ್ಲ ಇದನ್ ಮಾಡ್ತಾರ್ರಿ.
ಹಾಂ,
ಎರಡೆರಡು ಪೀಸ್ ಹಾಕ್ತಾರೆ ಚಿಕನ್.
ಅಂದ್ರೆ ಶಾಲ್ಯಾನ್ ಚಿಕನ್ ಮಾಸ್ತರ್ ತಗೊಂತಾರ, ನಿಮಗೆ ಕೊಡಲ್ಲ.
ಹ್ಞೂ ಇಲ್ರಿ. ಅದ 5-5 ರೂಪಾಯಿ ಹಾಕಿ ನಮ್ ತಕ ಬಾಟ್ಲಿ ತೊಗೊಂಬರ್ತಾರ್ರಿ.
ನಮ್ ಕಡೆ 5-5 ರೂಪಾಯಿ ಹಾಕ್ಸ್ಕೊಂಡ್
ಯಾರು ಇಸ್ಕೊಂಡಾರ ರೊಕ್ಕ?
ಸರ್
ಯಾವ ಸರ್? ಸರ್
ಹ್ಞೂ
ಇಡ್ಲಿಗೆ ನಮ್ಮ ಇದು ಮಂಗಳವಾರ ಶುಕ್ರವಾರ ಇಡ್ಲಿ ಐತಾರಿ. ಮಂಗಳವಾರ ದೋಸೆ ಐತ್ರಿ, ದೋಸೆ ಕೊಡಲ್ರಿ. ಅದ್ರ ಬದ್ಲಿ ಇಡ್ಲಿ ಕೊಡ್ತಾರ್ರಿ. ನಮ್ಗ ಸಾಂಬಾರ್ ಕೊಡ್ತಾರ್ರಿ ಇಡ್ಲಿ ಜೊತೆ ರೀ. ಆ ಸರ್ಸಿಗೆ ಚಟ್ನಿ ಮಾಡ್ತಾರ್ರಿ, ಇಡ್ಲಿ ಚಟ್ನಿ ಅವ್ರಿಗೆ ರೀ. ನಮ್ಗ್ ಸಾಂಬಾರ್ ರೀ.
ಇಡ್ಲಿ ಎಷ್ಟ್ ಹಾಕ್ತಾರ ತಿನ್ನಾಕ? ಹೊಟ್ಟೆ ತುಂಬಾ ಹಾಕ್ತಾರಿಲ್ಲ?
ಹ್ಞೂ,
4
ರವಿವಾರ ಪೂರ ಮೂರ ಕೊಡ್ತಾರ್ರಿ.
ಹೆಚ್ಚಾಗಿ ಕೇಳಿದ್ರೆ ಕೊಡಲ್ಲ.
ಮಧ್ಯಾಹ್ನ ಮಾತ್ರ 1:30 ಮಟ್ಟ.
ಅಲ್ಲ, ಹೊಟ್ಟೆ ತುಂಬಾ ನಿಮ್ಗೆ ಊಟ ಕೊಡ್ತಾರಿಲ್ಲ? ಹೊಟ್ಟೆ ತುಂಬಾ ಕೊಡಂಗಿಲ್ಲ.
ಇಲ್ರಿ, ಇಲ್ಲ,
ಚಾದೊಳಗೆ ಏನೇನ್ ಕೊಡ್ತಾರೆ?
ಚಾದೊಳಗೆ ಏನು ಕೊಡಲ್ರಿ.
ಬಿಸ್ಕಿಟ್ ಕೊಡಲ್ಲ.
ಮ್ಯಾಥ್ಸ್ ಕರೆಕ್ಟ್ ಬರ್ತವಲ್ಲ ಗೊತ್ತಿಲ್ಲ ಸರ.
ಹ್ಞೂ
ಫೋನ್ ನೋಡಿ ಹೇಳ್ತಾರೆ ಸರ ನಮಗೆ.
ಏನು ಹೇಳ್ತಾರ?
ಮ್ಯಾಥ್ಸ್
ಏ ಏ ಮಾಮ, ಚಲೋ ಮಾಡ್ರಿ ಬಿಡಿ.
ಅರ್ಥ ಆಗಲ್ಲ.
ಬಂದ ಬಾಳದಾತ್ ನಾವು ಈಗ ಬಂದಿ ಬಂದ್ ಬಾಳದಾತ್ ನಾವ್ ಯಾರ್ದ ಬಂದಿವಿ. ಚಲೋ ಮಾಡಿರ್ತಾರೆ. ಅದಕ್ಕೆ ಏನ್ ಅಂತೀರಿ ಈಗ?
ಸರ ಅಲ್ಲಿ ಐತಲ್ರಿ, ಅಲ್ಲಿ
ಒಂದ್ ಅರ್ಧ ಅದಕ್ಕೆ ನಾವು ಎಲ್ಲ ಚಂದ ಐತಿ.
ಹ್ಞೂ
ಬರ್ರಿ ಒಬ್ಬೊಬ್ರ.
ಆನ್ ಮಾಡ್ರಿ, ಆಯ್ತು, ಆನ್ ಮಾಡ್ರಿ. ಆಯ್ತಾ? ಏನು ಸಮಸ್ಯೆ ಅದಾವ ನಿಮ್ಗೆ? ಎಲ್ಲರಿಗೂ ಚಂದ ಕಲಿಸ್ತಾರ ಅಲ್ಲಿ ಶಾಲಿ? ಊಟಕ್ಕೆ ಏನು ಸಮಸ್ಯೆ ಐತಿ ನಿಮ್ಗೆ? ನೀರೆಲ್ಲ ಕರೆಕ್ಟಾಗಿ ಕೊಡ್ತಾರ?
ಗೀಸರ್ ಒಂದ್ ಐತ್ರಿ, ನೀರ್ ಸಣ್ಣಗ್ ಸ್ವಚ್ಛ ಇರ್ತಾವ.
ಸ್ವಚ್ಛ ಇರ್ತಾವ ನೀರು? ಕುಡಿಯೋ ನೀರು?
ಕುಡಿಯೋ ನೀರ್
ಮತ್ತೆ ಏನೇನು ಸಮಸ್ಯೆ ಅದ ನಿಮಗೆ?
ಸೊಳ್ಳಿ ಬರ್ತಾವ್ರಿ, ಇಲಿ ಅದಾವ್ರಿ.
ಅದ ಹುಳ ಉಪ್ಪಡಿ ಬರ್ತಾವ? ಏನಮ್ಮ ಹಾಸ್ಟೆಲ್ ಚೋಳ ಬಂದಿತ್ತು? ಹೇಳ ಹೇಳು. ಮಳೆ ಬಂದ್ರೆ ಒಳಗೆ ನೀರು ಬರ್ತಾವ, ಮಲ್ಕೊಳಕ್ ಜಾಗ ಇಲ್ಲ, ನಿಮ್ಮ ಬೆಡ್ ಇಲ್ಲ. ಹಾಂ, ನಿಮ್ಮ ಹೆಣ್ಮಕ್ಳಿಗೆಲ್ಲ ಸುಮ್ಮನೆ ಹೆಣ್ಮಕ್ಳು ಸಪ್ರೇಟ್. ಹಾಂ, ಅಂದ್ರೆ ನಿಮ್ಮ ಟಾಯ್ಲೆಟ್ ರೂಮಿಗೆ ಕೊಂಡಿಲ್ಲ, ಅಲ್ಲಿ ಹೋಗಲ್ಲ, ಕೊಂಡಿ ಇಲ್ಲ. ನೀವು ನಿಮ್ದು ಎಲ್ಲ ಕಂಪ್ಲೇಂಟ್ ಎಲ್ಲ ನಿಮ್ಮ ಪ್ರಿನ್ಸಿಪಾಲ್ ಯಾರಿಗಾರ ಹೇಳಿರಿ?
ಸೊಳ್ಳಿ ಬರ್ತಾವ ಅಂತ
ಈ ನಿಮ್ಗೆ ಸಮಸ್ಯೆ ಐತಿ ಅಂತ ಹೆಣ್ಮಕ್ಳಿಗೆ ಹೇಳಕ್ ನಿಮ್ಮ ಪೇರೆಂಟ್ಸಿಗೆ ಹೇಳಿರಿ? ಹೇಳ್ಬೇಕಮ್ಮ, ನಿಮ್ಗೆ ಸಮಸ್ಯೆ ಐತಿಲ್ಲ ಹೇಳಿದ್ರೆ ಹೇಳಾರ್ದ ಹೆಂಗ್ ಬಗೆಹರ್ತೈತಿ? ಯಾರು ಬೈತಾರ? ಅಲ್ಲ, ಕಲೀರಮ್ಮ, ಕಲಿಯೋದಕ್ಕೆ ಬೇಡ ಅನ್ನಲ್ಲ. ಈಗ ನಿಮ್ಮ ಸಮಸ್ಯೆ ಐತೆ, ನಿಮ್ಮ ಸಮಸ್ಯೆ ಕೇಳೋರು ಯಾರು? ಹೌದಲ್ಲ? ನಿಮ್ಮ ಹಕ್ಕು ಹೌದಲ್ಲ? ಇಲ್ಲಿ ಬಂದ್ ಅದಿರಿ, ನಿಮ್ಗೆ ಏನು ಬೇಕು? ಊಟ ಊಟ ಹುಳ ಬರ್ತಾವಂದ್ರಿ, ನುಸಿ ಬರ್ತಾವ ಅಂತಂದ್ರಿ. ಈ ನುಸಿ ಬಂದದ್ರ ಅಂತ ನೀವು ಯಾರಿಗೆ ಹೇಳ್ತೀರಿ? ಪ್ರಿನ್ಸಿಪಾಲ್ ಸಾಹೇಬ್ರಿಗೆ ಹೇಳ್ಬೇಕಿಲ್ಲ?
ಪ್ರಿನ್ಸಿಪಲ್ ಹೇಳ್ಯಾರ ಅಂತ ಹೇಳಿದ್ರು, ಮಾಡ್ತಾ ಮಾಡ್ತಾ ಚಲೋ ಮಾಡ್ತಾ ಅಂತ ಹೇಳ್ಯಾರ.
ಹೇಳ ಹೇಳಿ, ಏನಂತ ಹೇಳ.
ಹೇಳವಿ ಏನಾಗ್ತದೆ?
ಹಾಂ, ಏನಾಗ್ಯಾವು? ಗುಳ್ಳೆದ್ದಾವ? ಮತ್ತೆ ದವಾಖಾನೆ ತೋರಿಸಿದ್ರಿ? ಮತ್ತೆ ಯಾರು ತೋರಿಸ್ಬೇಕು ದವಾಖಾನೆ? ಯಾರು ಡಾಕ್ಟರ್ ಗಿಕ್ಟರ್ ಬರ್ತಾರಿಲ್ಲ? ಹಾಂ ಹಾಂ, ನಿನಗೂ ಗುಳ್ಳಾಗ್ಯಾವ ಸಮಸ್ಯೆ?
ಕುರ್ಚಿ ಮುರಿದ್ರ ನಮ್ ಕಡೆ ದಂಡ ಹಾಕ್ತಾರ್ರಿ, ಎಲ್ಲಾರ್ ಕಡೆ ದಂಡ ಹಾಕ್ಸ್ತಾರ್ರಿ.
ಹ್ಞೂ,
ಮತ್ ನೀರ್ ಇದಾಗ್ಯಾವ್ರಿ, ಸೌಲಭ್ಯ ಇಲ್ರಿ.
ಮತ್ತ ಏನು ಚೋಳ ಕುಂತಿತ್ತ ಅಂದಲ್ಲ?
ಇಲ್ಲಿ ಚೋಳ ಕೂತಿತ್ರಿ ನಮ್ಮ ಮ್ಯಾಗ, ಇವಂಗ ಕೂತಿತ್ರಿ, ನನ್ ಮ್ಯಾಗ ಕೂತಿತ್ರಿ.
ಹ್ಞೂ, ಮತ್ತೆಲ್ಲ ಊಟ?
ಮತ್ತೆ ಯಾರ್ ಸತ ಅಲ್ಲಿ ಒಂದ್ ಸತ ರೂಮ್ನಾಗ ಒಂದ್ ಸತ ಹಾವು ಬಂದಿತ್ರಿ, ಇಲ್ಲಿ ಒಂದ್ ಸತ ಹಾವು ಬಂದಿತ್ರಿ.
ಹ್ಞೂ ಹ್ಞೂ,
ಮಿಷನ್ ಬಲ್ ಬಂದಿತ್ತು, ಮಿಷನ್ ತಲೆ ಬಂದಿತ್ತು.
ಮತ್ತೇನೇನು ಸಮಸ್ಯೆ ಅದಾವ ನಿಮಗೆ?
ಡಸ್ಟರ್ ತಂದೋಗಿತ್ತಾರ್ರಿ ಮತ್ರಿ.
ಮತ್ತೇನು ನಿಮಗೆ ಕೈಗೇನ ಗುಳ್ಳೆದ್ದಾವ ಅಂತಂದ್ರ?
ಕೈಗೆಲ್ಲ ಗುಳ್ಳದವ್ರಿ.
ಅಲ್ಲ, ಅವ್ರು ಯಾರ್ದ ತಲೆ ಒಳತ್ತಂದ್ರ ಸರ್ ಏನೋ ಜಸ್ಟ್ ತೊಗೊಂಡು ಹೊಡೆದಾರ ಅದು.
ಸಿದ್ದಪ್ಪನ ಪೈಪ್ ತಂದು ಹೋಗ್ತಿದ್ರಿ, ಇಲ್ಲಿ ಜಿಗಿದಿತ್ರಿ,
ಹಾ, ಏನ್ ಸಿಗ್ತಿತ್ತು?
ರಕ್ತ ಬಂದಿತ್ತು.
ಯಾವ ಸರ್ ಅವರು? S S sir.
Basavaraj ಬಂಡರ್ಗಲ್.
ಹಾ
ಮತ್ತೊಂದ್ ಸತ ಕಿರಣ್ ಅಂತ ಅದಾನ್ರಿ, ಅವನ್ಗೂ ಒಂದ್ ಸತ ಹೋಗಿದ್ದೆ ತಲಿ.
ಹಾ
ಅವ್ರ ಹೋಗದಾರ. ಕಲ್ ತಂದೋಗಿತ್ತಾರ್ರಿ, ಪೈಪ್ ತಂದೋಗಿತ್ತಾರ್ರಿ.
ಹಾ
ಮತ್ ಪೈಕೈನಿಗ್ ಬಾಕ್ಲ ಇಲ್ರಿ, ವಾಸನೆ ಬರ್ತಾವ್ರಿ.
ಹಾ
ನಳ ನೀರ್ ಬರೋಬ್ಬರಿ ಬರಲ್ರಿ.
ಹಾ
ಅಲ್ಲಿ ಪೈಕೈನಿ ಬರ್ತೈತಿ, ಬ್ಲಾಕ್ ಆಗ್ಯಾವ್ರಿ.
ಹಾ. ನೀವೆಲ್ಲ ನಿಮ್ ಪೇರೆಂಟ್ಸ್ ಹೇಳಿಲ್ಲ? ನೀವೆಲ್ಲ ಹೇಳಿಲ್ಲ? ಹೇಳ್ಬೇಕಿಲ್ಲ ಮತ್ತೆ. ಸರ್ ಹೇಳಿರಿ? ಸರ್ಗೆ, ಪ್ರಿನ್ಸಿಪಲ್ ಸರ್ ಹೇಳಿಲ್ಲ?
ಮಾಡಿಸ್ತೀವ ಅಂತ ಹೋಗ್ಲಿಂತರಿ.
ಯಾವಾಗಿಂದ ಹೇಳಕತ್ತಾರ ಮಾಡಿಸ್ತೀನಿ ಅಂತ? ಹಾ, ಬಾಳದಿಂದ ಮಾಡಿಸ್ತೀನಿ ಅಂತ ಹೇಳಕತ್ತಾರ, ಇನ್ನ ಮಾಡ್ಸಿಲ್ಲ.
ಆ ಶೂಸ್ ಎಲ್ಲ ಕೊಡಲ್ಲ ಕರೆಕ್ಟ್ ಆಗಿ, ಅವ್ರಿಗೆ ಕೊಟ್ಟಿಲ್ಲ,
ಕೊಡ್ತಾರೆ ಅವ್ರೆಲ್ಲ.
ಆ ಇವು ಟ್ರಂಕ್ ಕೊಟ್ರ ನಿಮ್ಗ?
ಊರಿಗೆ ಹೋದ್ರೆ ಕೊಟ್ಟಿಲ್ಲ.
ಟ್ರಂಕ್ ಕೊಟ್ಟಿಲ್ಲ?
ಬಂದಿಲ್ಲ ಸರ್, ಬಂದಿಲ್ಲ.
ಹಾಸಿಗೆ ಕೊಟ್ಟಿಲ್ರಿ.
ಟ್ರಂಕ್ ಬಂದಿಲ್ಲ?
ಟ್ರಂಕ್ ಹಾಸಿಗೆ ಯಾವ ಬಂದಿಲ್ರಿ.
ಹಾ, ಯಾವಾಗ ಬಂದಿಲ್ಲ ಸರ್?
ಯಾವ ಈ ವರ್ಷ ಯಾವ ಬಂದಿಲ್ರಿ.
ಆಚೆ ವರ್ಷಕ್ಕೆ ಬಂದಿದ್ದು ಕೊಟ್ಟಿವ್ರಿ.
ಇಲ್ಲ, ಆ ವರ್ಷ ಬಂದಿಲ್ಲ. ಒಟ್ಟು ಬಾ ಹಾಸಿಗೆ ಟ್ರಂಕ್ ಯಾವ ಬಂದಿಲ್ಲ ಸರ್.
ಬುಕ್ ಎಲ್ಲ ಬರ್ತಾವ? ಬುಕ್ ಎಲ್ಲ ಬರ್ತಾವ?
ಅಲ್ರಿ ಸರ್, ಮತ್ತೆ ಆ ಹುಡುಗ ಬಂದು ಬರ್ತಾವ ಹೇಳತ್ತಾನ.
ಕೊಟ್ಟಾರ ಬುಕ್ ಎಲ್ಲ?
ಇಲಾಖೆ ಡಾಕ್ಟರ್ BR Ambedkar ವಸತಿ ಶಾಲೆ ಇಳಕಲ್ನಲ್ಲಿ ಒಬ್ಬರು ಪಾಲಕರು ಇವತ್ತು ಅಂಬೇಡ್ಕರ್ ಸಂವಿಧಾನ ರಚನೆಯದ್ದು ಏನು ಜಾಥಾ ನಡೆದಿತ್ತು, ಆ ಜಾಥಾದಲ್ಲಿದ್ವಿ. ಆ ಜಾಥಾ ನೋಡಿ ದಲಿತ ವರ್ಗಕ್ಕೆ ಸೇರಿದವರು ಒಬ್ರು ಬಂದು ನಮ್ಗೆ ಈ ಥರ ಇಲ್ಲಿ ವಸತಿ ಅಂಬೇಡ್ಕರ್ ವಸತಿ ಶಾಲೆ ಒಳಗೆ ಏನೈತಿ ಮಕ್ಕಳಿಗೆ ಕುಂದು ಕೊರತೆಗಳು ಭಾಳ ಐತಿ, ಅವರಿಗೆ ಸರಿಯಾದ ರೀತಿಯಿಂದ ಮೂಲ ಸೌಕರ್ಯಗಳು ಇಲ್ಲ. ಆನಂತರ ಇಲ್ಲಿ ಅವ್ರ ಕಡೆಯಿಂದ ಟಾಯ್ಲೆಟ್ ಕ್ಲೀನ್ ಮಾಡ್ಸೋದಾಗಿರಲಿ, ಮತ್ತು ಆಮೇಲೆ ನೀರಿನ ಟ್ಯಾಂಕ್ ನೋಡಿದ್ರೆ ಫುಲ್ ಹುಳ, ಎಷ್ಟು ಹುಳ ಆಗಿದಾವಪ್ಪ ಅಂತಂದ್ರೆ ಅಷ್ಟು ಹುಳ ಆಗಿದಾವ. ಹುಡುಗರು ಅದನ್ನೇ ಸ್ನಾನ ಮಾಡಿದ್ರಪ್ಪ ಅಂದ್ರೆ ಮೈ ತುಂಬ ಗುಳ್ಳಾಗಿದಾವ. ಅವರಿಗೆ ಮೂಲ ಸೌಕರ್ಯಗಳಿಲ್ಲ. ಇದ್ರ ಬಗ್ಗೆ ಸಂಬಂಧಪಟ್ಟ ಇಲಾಖೆಯವರು ನನಗನ್ಸೋ ಮಟ್ಟಿಗೆ ಕಣ್ಣು ಮುಚ್ಚಿ ಕೂತಿದಾರಂತ ನಾ ಅನ್ಕೊಂಡಿದ್ದೀನಿ. ಇದನ್ನ ಬಂದು ಕೂಡಲೇ ಆ ಹುಡುಗರಿಗೆ ಒಂದು ನ್ಯಾಯ ದೊರಕಿಸ್ಕೊಡುವಂಥ ಕೆಲಸವನ್ನು ಮಾಡಬೇಕು ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ಚಲೋ ಕೊಡ್ತಾರಂತ. ಅದನ್ನ ಬಿಟ್ರೆ ಉಳಿದಿದ್ದು ಊಟ ಆಗಲಿ, ಊಟ ಒಳಗೆ ಹಳ್ಳು ಮತ್ತು ಆಮೇಲೆ ಕಲ್ಲುಗಳು ಬರ್ತಾವಂತ. ಯಾರೋ ವಾರ್ಡನು ಸಿದ್ದಪ್ಪ ಕುರಿ ಅಂತ ಅವನು ಹುಡುಗರಿಗೆ ಅವಾಚ್ಯ ಶಬ್ದಗಳಿಂದ ಬೈತಾನಂತ, ಕೆಟ್ಟ ಕೆಟ್ಟ ಪದಗಳಿಂದ ಬೈತಾನಂತ. ಆನಂತರ ಹುಡುಗರು ಏನಾರ ಹುಡ್ಕೊಂಡ್ ಕುಂದ ಸರ ಹುಡುಗ ನಾವು ರಿಸರ್ಚ್ಗೆ ಹೋಗಿ ಬರ್ತೀವಪ್ಪ ಅಂದ್ರೆ, ಇಲ್ಲ ನಿನ್ನ ಕಿಡ್ನಿ ಹಾಳಾದ್ರೂ ಚಿಂತೆ ಇಲ್ಲ, ನೀನು ಇಲ್ಲೇ ಕುಂದಿರ್ಬೇಕು ಅಂತ ಹೇಳ್ತಾನಂತ. ತಮ್ಮ ಮಕ್ಳಿಗಾದ್ರೂ ಕೂಡ ಅದೇ ರೀತಿ ಅವರು ಮಾಡ್ತಾರೆ ಏನ್ ಬಿಡ್ತಾನೋ ಗೊತ್ತಿಲ್ಲ. ಕೂಡಲೇ ಆ ಸಿಬ್ಬಂದಿಯನ್ನ ಅಮಾನತು ಮಾಡ್ಬೇಕು. ಇದೊಂದು ಮಾನ್ಯ ಶಾಸಕರಿಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಶಾಸಕರು ಕೂಡ ಈ ವಸತಿ ಶಾಲೆಗೊಮ್ಮೆ ಭೇಟಿ ನೀಡಿ ಆ ಮಕ್ಕಳಿಗೆ ಕುಂದು ಕೊರತೆಗಳು ಏನೈತಿ ಅದ್ರ ಬಗ್ಗೆ ಗಮನ ಹರಿಸ್ಬೇಕಂತ ನಾನು ವಿನಂತಿ ಮಾಡ್ಕೋತೀನಿ.